ಆಗ್ಲೇಬೇಕು, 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 ಆಗ್ಲೇಬೇಕು.
ಇವ್ರ ಮೊಬೈಲ್ ಹ್ಯಾಂಡ್ ಓವರ್ ಮಾಡ್ಬೇಕು. ಅವ್ರ ಮೊಬೈಲ್ ಪ್ರತಿಯೊಂದು ರೆಕಾರ್ಡಿಂಗ್ ಇದೆ ಅಂತ ನನ್ಗೆ ಹೇಳಿದ್ದಾರೆ. ಇವರೇ ನನ್ಗೆ ಹೇಳಿದ್ದಾರೆ, ನನ್ನ ಹತ್ರ ಎಲ್ಲ ರೆಕಾರ್ಡಿಂಗ್ ಮಾಡಿದ್ದೀನಿ ಅಂತ. ಅವ್ರ ಮೊಬೈಲ್ ಹ್ಯಾಂಡ್ ಓವರ್ ಆಗ್ಬೇಕು, ನಾನು ಎಲ್ಲ ರೆಕಾರ್ಡಿಂಗ್ ಹಾಕ್ತೀನಿ.
ಮೊಬೈಲ್ ಹ್ಯಾಂಡ್ ಓವರ್ ಆಗ್ಲೇಬೇಕು, ಮೊಬೈಲ್ ಹ್ಯಾಂಡ್ ಓವರ್ ಆಗ್ಲೇಬೇಕು, ಆಗ್ಲೇಬೇಕು.
ಅಯ್ಯಮ್ಮಂಗೆ ಇವಾಗ ಎಬ್ಬಿಸ್ಕೊಂಬಂದ್ ಕೊಡ್ರಿ.
Received 100 rupees on Google Pay for Business.
ಕೊಡ್ಬೇಕು ಇವಾಗ.
ಪುರಸಭೆ ಸದಸ್ಯ ಅನಿಪುಲ, ಎಲ್ಲ ಸದಸ್ಯರು ಬಂದಾರೆ. ಅನಿಪುಲ ಸದಸ್ಯ ಯಾಕೆ ಬರ್ಲಿಲ್ಲ?
ಯಾಕ್ ಬಂದಿಲ್ಲ?
ಯಾಕೆ ಬರ್ಲಿಲ್ಲ? ಡಾಕ್ಯುಮೆಂಟ್ಸ್ ಡಿಲೀಟ್ ಮಾಡಕ್ ಹೋಗಿದ್ದ ಅವನು.
ಬಂದ ನಾಟಕ ಆಡೋದಕ್ಕೆ ಬಂದ ಆಸ್ಪತ್ರೆ ಹತ್ರ.
ಹಾಸ್ಪಿಟಲ್ ಇದ್ದ
ಅವ್ರ ಮಾವಂದ್ರಿಗೆಲ್ಲ ಭಯ ಬೀಳ್ತಾನೆ. ಅವ್ರ ಮಾವಂದ್ರೆಲ್ಲ, ನೀನ್ ಮಾತಾಡ್ಬೇಡಮ್ಮ, ನೀನ್ ಒಬ್ಳೇ ಇರ್ತೀಯಾ, ನೀನ್ ಒಬ್ಳೇ ಇರ್ತೀಯ, ಏನಾದ್ರು ಮಾಡ್ಬಿಡ್ತಾರೆ ಅಂತ. ಏನ್ ಮಾಡೋದಕ್ಕಾಗತ್ತೆ ನನ್ನ?
ಇದ್ರು ಏನು? ಇರಿ ಇರಿ, ಏನು ನಿಮ್ಮ ಅನುಮಾನ ಏನು? ಯಾರು?
ಅನುಮಾನ ಅನೀಫೆ ಸರ್. ಅನೀಫ್ ಅನುಮಾನ. ನನ್ ಗಂಡ 4 ದಿನದಿಂದನೂ ಫೋನ್ ಮಾಡಿದ್ರು, ಹೊಸ ನಂಬರ್ ಕೊಟ್ರು ಸರ್. ನನ್ ಮಗನ್ ಫೀಸ್ ಕಟ್ತಾ ಇದ್ರು, ನನ್ ಮಗನ್ನ ಚೆನ್ನಾಗಿ ನೋಡ್ಕೋತಾ ಇದ್ರು, ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತ, ಈ ಅಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ರು, ಎಲ್ಲಾರ್ನು ನೋಡ್ಕೊಂತಾ ಇದ್ರು. ಅನೀಫ್ ಇವಾಗೆ ಅಲ್ಲ ಸರ್, ಮುಂಚೆಯಿಂದನೂ ಅಷ್ಟೇ. ಏನು ಮನೆ ಕೆಲಸ ಅಂತಾರೆ, ಅಮ್ಮನ ಅಕ್ಕನಂತ. ಏನ್ ಸರ್ ಅವ್ನು ಮಾತಾಡೋದು? ನನ್ ಗಂಡನವನು ಯಾವಾಗ್ಲೂ ಅದಕ್ಕೆ ತಡ್ಕೊಂಡಿರೋರು. ನಾನ್ ಮಾತಾಡ್ತೀನಿ ಅಂದ್ರೆ ಬೇಡ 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 ಅನ್ಕೊಂಡಿರೋರು. ಇವಾಗ ಮೊನ್ನೆ ಫೋನ್ ಮಾಡಿದ್ರು 4 ದಿನದಿಂದ, ನನ್ಗೆ ಬದುಕಿರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೊಸ ನಂಬರ್ ಕೊಟ್ಟಿದ್ದೀನಿ, ಹಳೆ ನಂಬರ್ ಮಾಡ್ಬೇಡ ಅಂದ್ರು. ಅಲ್ಗೂ 10 ಸಲ 20 ಸಲ ಮಾಡ್ದೆ. ಇವ್ರಿಗೆ ಮಾಡಿದ್ರೆ ಇವ್ರಿಗೆ ಟೆನ್ಷನ್ ಆಗಲ್ಲ. ನಾನು 10 ಸಲ 20 ಸಲ ಮಾಡಿದೆ, ಎತ್ತಿಲ್ಲ. ತಿರ್ಗಾ ಅವರೇ ಫೋನ್ ಮಾಡಿ, ಹಿಂಗ ಅನೀಫ್ ಹಿಂಗ್ ಖಾತೆ ಕೊಟ್ಟಿದ್ದಾನೆ ಏನೋ, ಅದೆಲ್ಲ ನನ್ ಮೇಲೆ ಫ್ರಾಡ್ ಮಾಡ್ಬಿಟ್ಟಿದ್ದಾನೆ. ನನ್ ಕೈಯಲ್ಲೇ ಪೇಪರ್ ಕೊಟ್ಬಿಟ್ಟು ಮೂರ್ ಜನ ಸರ್, JN Srinivasu, ಇನ್ನೊಬ್ಬ ಹೆಸರು ಇವಾಗ ಹೇಳ್ದೆ, ಮುನ್ರಾಜು ಮತ್ತೆ ಅನೀಫ್, ಮೂರ್ ಜನನು ಸರ್ ಇವ್ರು ಹಿಂಸೆ ಕೊಟ್ಟು ಸಾಯಿಸಿರೋದು. ನಂಗ್ ಮೂರ್ ಜನದ ಮೇಲೆ FIR ಆಗ್ಬೇಕು.
ಅನೀಫ್ ಯಾರು?
ಅನೀಫ್ ಇವ್ರು.
ಪುರಸಭೆ ಸದಸ್ಯ.
ಆಗ್ಬೇಕು ಸರ್. ನಾನು ಅದಕ್ಕೆ ಅಳಲ್ಲ ಸರ್. ನನ್ನ ಗಂಡನ್ ನ್ಯಾಯ ಬೇಕು. ನನ್ ತರ ಬೇರೆ ಹೆಂಗಸ್ರಿಗೆ ಆಗ್ಬಾರ್ದು.
ಏನನ್ನ ಹೇಳ್ಕೊಳ್ತಿದ್ರು ನಿಮ್ಮ ಹತ್ರ?
ಹಾ ಸರ್, ಎಲ್ಲ ಹೇಳ್ಕೊಂತಿದ್ರು. ಹೇಳಿದ್ರು, ಖಾತೆ ಕೊಟ್ಟಿದ್ದ, ಹಿಂಗ್ ಮಾಡ್ಕೊಡು ಅಂತ. ಮಾಡ್ಕೊಡಲ್ಲ ಅಂದ್ರೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದ. ಪ್ರಾಣ ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ ಅಂತ ಇದ್ದ. ಎತ್ತಂಗಡಿ ಮಾಡಿಸ್ತೀನಿ, ಎಂತೆಂತ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾ ಇದ್ದ ಗೊತ್ತಾ ಸರ್? ಇವ್ರ ಹತ್ರ ನಾನ್ ಮಾತಾಡಿರೋದಾಗ್ಲಿ, ಎಲ್ಲರೂ ಆಗ್ಲಿ, ಯಾರು ಮಾತಾಡಿದ್ರು ವಾಯ್ಸ್ ರೆಕಾರ್ಡ್ ಆಗತ್ತೆ ಸರ್ ಅವ್ರ ಮೊಬೈಲ್ ಅಲ್ಲಿ, ವಿತ್ ಫುಲ್ ಡಾಕ್ಯುಮೆಂಟ್ಸ್ ನಾನು.